ಅಷ್ಟು ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್ ಐತಿ. ನಾವಿಲ್ಲಿ ಊಟ ಸರಿ ಸಿಗಲ್ಲ ಅಂತೇಳಿ ಶೇಂಗಾ ಚಟ್ನಿ ಖಡಕ್ ರೊಟ್ಟಿ ಕಟ್ಕೊಂಡ್ ಬಂದೀವಿ. ಕಾರ್ನಾಗ ಐತಿಲ್ಲ, ಕಾರ್ ಐತಿ.
ಓ.
ಶೇಂಗಾ ಚಟ್ನಿ ಖಡಕ್ ರೊಟ್ಟಿ ಕಟ್ಕೊಂಡ್ ಬಂದೀವಿ. ಅದನ್ನೆಲ್ಲ ಮರ್ತು ಬಿಟ್ಟಿವಿ ನಾವು. ಈ ರಾಗಿ ಮುದ್ದೆ ಟೇಸ್ಟ್ನಾಗ ಅದನ್ನ ಮರ್ತು ಬಿಟ್ಟಿವಿ.
So hi hello everyone, welcome back to Thaja street food. ಗುರು, ನೀವು ಯಾರಾದರೂ ಆಗಿರಿ, ಒಂದ್ಸರಿ ಆದರೂ Goa ಗೆ ಬಂದೇ ಬಂದಿರ್ತೀರಾ. ಬಂದಾಗ ಊಟಕ್ಕಂತೂ ಅಲ್ದೇ ಅಲ್ದಿರ್ತೀರಾ. ಸೊ ಎಲ್ಲರೂ ಕಾಮನ್ ಆಗಿ ಫೇಸ್ ಮಾಡುವಂಥ ಪ್ರಾಬ್ಲಮ್ಮು, Goa ದಲ್ಲಿ ಒಂದು ಒಳ್ಳೆ ಊಟ ಸಿಗಲ್ಲ, ಅದರಲ್ಲೂ ನಾನ್ ವೆಜ್ ಊಟ ಅಂತೂ ಸಿಗೋದೇ ಇಲ್ಲ ಅಂತ. ಸೊ ನಮ್ಮ ಕರ್ನಾಟಕದವರಾಗಿದ್ದರೆ ನೀವೇನಾದರೂ ನಾಟಿ ಸ್ಟೈಲ್ ಊಟ ಅಂತ ಹುಡ್ಕೇ ಹುಡುಕ್ತೀರಾ. Goa ದಲ್ಲಿ ಮೈಸೂರು ಪ್ಯಾಲೇಸ್ ಅಂತ ಹೋಟೆಲ್ ಇದೆ. ಇಲ್ಲಿ ನಿಮಗೆ ನಮ್ಮ Bengaluru style, Mandya style, Mysuru style non veg ಊಟ ಸಿಗುತ್ತೆ. ಮಟನ್ ಊಟ, ಚಿಕನ್ ಊಟ, ಎಲ್ಲ ಥರ ಊಟ ನಿಮಗೆ ಸಿಗುತ್ತೆ ಇಲ್ಲಿ. ಆರಾಮಾಗಿ ಬರ್ಬೋದು, ಟ್ರೈ ಮಾಡ್ಬೋದು. ಪ್ಲಸ್ ತೀರ್ಥ ಸೇವೆನಿಗೂ ಜಾಗ ಇದೆ ಇಲ್ಲಿ. Goa ಅಂದರೆ ಬರೋದೇ ಜನ ಹುಡುಗರೆಲ್ಲ, ಅದಕ್ಕೋಸ್ಕರ. ಸೊ Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಂಡು ಬರ್ಬೋದು. ಇಲ್ಲಾಂದರೆ ನೀವು ಗೂಗಲಲ್ಲಿ ಹೋಗ್ಬಿಟ್ಟು hotel mysore palace ಅಂತ ಹೊಡೆದ್ರೆ Panaji, ಸರಿನಾ? ಆರಾಮಾಗಿ ಇಲ್ಲಿ ಬರ್ಬೋದು, ಊಟ ಮಾಡ್ಕೊಂಡು ಹೋಗ್ಬೋದು. ಮಧ್ಯಾಹ್ನ ಊಟ, ಬೆಳಗ್ಗೆ ಊಟ, ರಾತ್ರಿ ಊಟ, ಮೂರು ಊಟನೂ ಸಿಗುತ್ತೆ. ಬನ್ನಿ ತಿನ್ಕೊಂಡು ಹೋಗಿ.
ಮಟನ್.
ಯಾವ್ದು ಮಟನಾ?
ಹಾಂ,
ಇಲ್ಲಿ Goa ದಲ್ಲ ಯಾವ ಥರ ಮಟನ್ ಇದು?
ನಾಟಿ ಮಟನ್.
ಇಲ್ಲೂ ನಾಟಿ ಮಟನ್ ಸಿಗುತ್ತಾ?
ಹಾಂ,
ಪಕ್ಕಾ? ಕುರಿನಾ ಮೇಕೆನಾ?
ಇದು ಕುರಿ, ಮೇಕೆ ಯಾರು ತಿನ್ನಲ್ಲ ಇಲ್ಲಿ.
ಕುರಿ. Okay okay.
Chicken biryani.
Chicken ಬಿರಿಯಾನಿನಾ?
ಹಾಂ,
ಮಟನ್ ಬಿರಿಯಾನಿ?
2 ನಿಮಿಷ. ಚಿಕನ್ ಬಿರಿಯಾನಿ.
ಪೀಸ್ ಎಲ್ಲ ಒಟ್ಟಿಗೆ ಬೇಯಿಸ್ತೀರಾ?
ಹಾಂ, ಮಟನ್ ಬಿರಿಯಾನಿ.
ಎರಡು ಬೇರೆ ಬೇರೆ ಥರ.
ಹಾಂ, ನಾಟಿ ಸ್ಟೈಲ್ ಎಲ್ಲ.
ಅದು ಕೆಂಪು ಮಸಾಲೆ, ಇದು ಗ್ರೀನ್ ಮಸಾಲೆ.
ಹಾಂ.
ಎತ್ತಿ ಒಂದೆರಡು ಸೌಟ್ ಹಂಗೆ. ಓಕೆ.
ಜಲ್ದಿ ಈ ತಾಟ್ನಾಗ ಕಾಣ್ಲಿ ಬಿಡ್ತಿತ್ತಂಬ.
ಮುದ್ದೆ ತಂದಿಡು, ಸ್ವಲ್ಪ ವಿಡಿಯೋ ಮಾಡ್ತಾರೆ.
ಏ, ಉತ್ತರ ಕರ್ನಾಟಕನ ನೀವು?
ಹಾ,
ಹಾಂ, ಯಾವ ಊರು?
ಯಾದಗಿರಿ.
ಓ, Goa ಗೆ ಬಂದಿದ್ದೀರಾ?
Goa ಬಂದಿದೀವಿ.
ಹೆಂಗಿದೆ ಊಟ?
ಊಟ ಮಾತ್ರ ಅಲ್ಟಿಮೇಟ್ ಫಸ್ಟ್ ಕ್ಲಾಸ್ ಆಗಿದೆ ಈ ಊಟ.
ಒಂದು 8ರಿಂದ 10 ಸಲ ಬಂದಿದ್ದೀವಿ Goa ಕ್ಕೆ.
ಹಾಂ,
ಯಾವಾಗ ನಮ್ಗೆ ಊಟ ಕಂಫರ್ಟೇಬಲ್ ಆಗಿದ್ದಿಲ್ಲ. ಈ ಮಾತ್ರ 100 ಫುಲ್ ಕಂಫರ್ಟೇಬಲ್, 100%.
ಹುಡ್ಕಿದ್ರೆ ಒಂದು ಒಳ್ಳೆ ಊಟ ಸಿಗಲ್ಲ. ಸುತ್ತಮುತ್ತ ಹುಡ್ಕಿದ್ರೆ ಒಂದು ಒಳ್ಳೆ ಊಟ ಸಿಗಲ್ಲ, ನಾನ್ ವೆಜ್ ಊಟ ಅಲ್ಲ.
ಮತ್ತೆ ಎಲ್ಲ ಹುಡುಕಿದ್ರೆ ಈ ತರ ಸಿಗಲ್ಲ. ಬೋಟಿ ಮಾತ್ರ ಹೈ ಕ್ಲಾಸ್.
ಹ್ಞೂ
ಬೋಟಿ ರಾಗಿ ಮುದ್ದೆ ತಗೊಂಡ್ರೆ ಅಯ್ಯೋ, ಅದು ಟೇಸ್ಟೇ ಬೇರೆ. ನಾವು ಟೇಸ್ಟ್ ಅಲ್ಟಿಮೇಟ್ ಆಗಿದೆ.
ಹ್ಞೂ
ಮತ್ತೆ ಮಟನ್ ಬಿರಿಯಾನಿ ಕೂಡ, ಮಟನ್ ಬಿರಿಯಾನಿ ಏನ್ ಟೇಸ್ಟ್ ಇದೆಲ್ಲ, ಗ್ರೀನ್ ಮಟನ್ ಬಿರಿಯಾನಿ ಸೂಪರ್ ಟೇಸ್ಟ್ ಇದೆ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್.
ನಾವ್ ಎಷ್ಟು ಸಾರಿ Goa ಕ್ ಬಂದಿದೀವಿ, ಆದ್ರೂ ಈ ತರ ಊಟ ಸಿಕ್ಕಿಲ್ಲ. ನಾನು ಬೆಂಗಳೂರು ಭಾಷೆದಾಗ ಮಾತಾಡಲ್ಲ, ಉತ್ತರ ಕರ್ನಾಟಕ ಹುಡುಗ, ಯಾದಗಿರಿ ಹುಣಸಿಯವ್ರು ನಾವು. ಎಷ್ಟು ಚಲೋ ಐತಿ ಊಟ ಅಂದ್ರೆ ಅಷ್ಟು ಚಲೋ ಐತಿ. ಅಲ್ಲಿ ಎಷ್ಟು ಸಾರಿ ಬಂದ್ರು ಇಡ್ಲಿ ವಡ ಅಂತ ಹುಡ್ಕಾಡ್ತಿದ್ವಿ. ನಮ್ಮ ಜನರಿಗೆ ಇಲ್ಲಿ ಸೆಟ್ ಆಗ್ತಿರ್ಲಿಲ್ಲ Goa ದಾಗ. ಬಟ್ ಇಲ್ಲಿ ದೇಶಿ ಸ್ಟೈಲ್ನಾಗ ಅಡಿಗೆ ಮಾಡ್ಯಾರ, ಅಷ್ಟು ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್ ಐತಿ. ನಾವಿಲ್ಲಿ ಊಟ ಸರಿ ಸಿಗಲ್ಲ ಅಂತೇಳಿ ಶೇಂಗಾ ಚಟ್ನಿ ಖಡಕ್ ರೊಟ್ಟಿ ಕಟ್ಕೊಂಡ್ ಬಂದೀವಿ. ಕಾರ್ನಾಗ ಐತಿಲ್ಲ, ಕಾರ್ ಐತಿ, ಶೇಂಗಾ ಚಟ್ನಿ ಖಡಕ್ ರೊಟ್ಟಿ ಕಟ್ಕೊಂಡ್ ಬಂದೀವಿ.
ಓ.
ಅದನ್ನೆಲ್ಲ ಮರ್ತು ಬಿಟ್ಟಿರೋ ಈ ರಾಗಿ ಮುದ್ದೆ ಟೇಸ್ಟ್ನಾಗ ಅದನ್ನ ಮರ್ತು ಬಿಟ್ಟಿವಿ. ಸೊ thanks ಅಣ್ಣ, thanks ಈ ಹೋಟ್ಲಿಗೆ. ನಮ್ಮ ಕರ್ನಾಟಕದಿಂದ ಯಾರು ಬರ್ತಾರೆ ಎಲ್ರಿಗೂ ಕೂಡ ನಾವು ಹೇಳ್ತೀವಿ, ನಿಮ್ಮ ಪೇಜ್ನ ನಾವು ಲೈಕ್ ಮಾಡ್ತೀವಿ, ಆಮೇಲೆ ಎಲ್ರಿಗೂ ಬರ್ಲಿ ಅಂತೇಳಿ ನಾವು ಸಜೆಷನ್ ಕೊಡ್ತೀವಿ. ನಂಬರ್ 1 thanks ಅಣ್ಣ, ಹೊಟ್ಟೆ ತುಂಬ ಊಟ ಕೊಟ್ರಿ, ಒಳ್ಳೆ ರೀಸನಬಲ್ ರೇಟಲ್ಲಿ ಕೊಟ್ರಿ. ಇದಕ್ಕಿಂತ ಹೆಚ್ಚಿಗೆ ಹೇಳಬೇಕಾಗಿಲ್ಲ. Thanks.
So Goa ಎಲ್ಲಿ ಹುಡ್ಕಿದ್ರು ನಾನ್ ವೆಜ್ ಊಟ ಅಲ್ಲ, ವೆಜ್ ಊಟನೇ ಸಿಗಲ್ಲ ಕರೆಕ್ಟಾಗಿ. ನಾನ್ ವೆಜ್ ಊಟ ಅಂತೂ ಸಿಗೋದೇ ಇಲ್ಲ. ಸೊ ಯಾವಾಗ ಸ್ಟಾರ್ಟ್ ಆಯ್ತು ಇದು ಮೈಸೂರು ಪ್ಯಾಲೇಸ್?
ಅಣ್ಣ ಇದಾಗಲೇ ಹತ್ತತ್ರ ಒಂದು ವರ್ಷ ಆಗೈತೆ. ಒಂದು ವರ್ಷದಿಂದ ಪ್ಯೂರು ನಮ್ಮ ಮಂಡ್ಯ ನಾಟಿ ಸ್ಟೈಲ್ ಥರನೇ ಕೊಡ್ತಾ ಇರೋದು ಪ್ಯೂರು. ನಾವು ಬಂದ್ಬಿಟ್ಟು ಮಂಡ್ಯದವ್ರೆ ಅಣ್ಣ. ಯಾವ ಥರ ಅಂದರೆ ಮುದ್ದೆ, ತಲೆಮಾಂಸ, ಬೋಟಿ, chicken biryani, mutton biryani, chicken starters, mutton starters, ಕಾಲು ಸೂಪು, ಬೆಳಗ್ಗೆ ಥರ ನಾಷ್ಟನೂ ಈಗ ಒಂದು ಇನ್ಕ್ಲೂಡ್ ಮಾಡಿದ್ದೀವಿ. ಎಲ್ಲ ನಮ್ಮ ಸ್ಟೈಲೇ ಸಿಗುತ್ತೆ. ನೀವೆಲ್ಲೇ ಬನ್ನಿ, Goa ಗೆ ಬಂದಾಗ ನಮ್ಮ ಹೋಟ್ಲು ವಿಸಿಟ್ ಮಾಡಿ.
ಏನು ಸ್ಪೆಷಲ್ ಇಲ್ಲಿ?
ಮುದ್ದೆನೇ ಸ್ಪೆಷಲ್ ಅಣ್ಣ, ನಮ್ಮ ಮಂಡ್ಯ ಸ್ಟೈಲ್ ಮುದ್ದೆನೇ ಸ್ಪೆಷಲ್.
ಹಾಂ
ಮುದ್ದೆ ಜೊತೆಗೆ ನಿಮ್ಗೆ ಏನಾರು ತಗೊಳ್ಳೋಣ, ಚಿಕನ್ನು, ಮಟನ್ನು, ಬೋಟಿ, ತಲೆ ಮಾಂಸ ಎಲ್ಲ ಇದೆ ನಮ್ಮ ಮಂಡ್ಯ ಸ್ಟೈಲ್ ಪ್ಯೂರ್ ಅಣ್ಣ.
ಹ್ಞೂ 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 ಭಟ್ರೆಲ್ಲ ಕನ್ನಡದವರ ಅಥವಾ ಇಲ್ಲಿರೋರ?
ಅಣ್ಣ ಭಟ್ರು ಎಲ್ಲ ಮಂಡ್ಯದವರೇ, ನಮ್ಮ ಸೈಡ್ ಅವರೇ.
ಹ್ಞೂ.
ನಾವೇ ಬಂದು ಇಲ್ಲಿಂದ ಮಾಡಿರೋದಣ್ಣ. ಏನೋ ನಮ್ಮ ಕರ್ನಾಟಕದವ್ರಿಗೆ ಔಟ್ ಸೈಡಿಂದ ಬರ್ತಾರೆ, ಇಲ್ಲಿ ಅವರು ಆ ಥರ ಫುಡ್ ಸಿಗ್ಲಿ ಅಂತ ಅದೊಂದು ಉದ್ದೇಶದಿಂದ ಮಾಡಿರೋದಣ್ಣ. Beegaruta ಅಂದ್ಬಿಟ್ಟು 13 ಥರ ಐಟಮ್ ಬರುತ್ತೆ. ಅದು Beegaruta ಅಂತ ಕರೀತಾರೆ. ಮಾಮೂಲಿ ಎಲ್ಲ 13 ಥರ ಐಟಮ್ ಬರುತ್ತೆ, ಎಲ್ಲ ಇರುತ್ತೆ ಅದರಲ್ಲಿ. ಬೋಟಿ ಇನ್ಕ್ಲೂಡ್, ತಲೆ ಮಾಂಸ, ಬೋಟಿ, chicken biryani, mutton biryani, chicken kurma, mutton kurma, ಮುದ್ದೆ, ರಸಮ್ಮು, ಸಲಾಡು, ಮೊಟ್ಟೆ ಎಲ್ಲ ಸಿಗುತ್ತೆ ಅಣ್ಣ ಅದರಲ್ಲೆಲ್ಲ.
ಸೊ ಅದು Beegaruta, ಅದು ಸ್ಪೆಷಲು.
Beegaruta ಅಣ್ಣ ಅದು ಸ್ಪೆಷಲ್.
ಯಾರೋ ಒಬ್ರು ಬಂದರೆ ಏನೋ ಸಾಕು ಅನ್ಸುತ್ತಲ್ಲ.
ಸಾಕು, ಒಂದು ಒಬ್ರಿಗೆ ಅದು ಸಾಕಣ್ಣ, ಅದು 500 ರೂಪಾಯಿ ಊಟ ಸಾಕು.
ಸೊ Address ಏನಿದೆ ಆ್ಯಕ್ಚುಲಿ?
Address ಬಂದ್ಬಿಟ್ಟು Panaji, Goa Panaji, casino city Panaji. ಇಲ್ಲಿ ಬಂದ್ಬಿಟ್ಟು 18 June road ಅಣ್ಣ, Susheela building, Sunrise hotel opposite ಅಣ್ಣ.
ಸೊ ಟೈಮಿಂಗ್ಸು
ಟೈಮಿಂಗ್ಸು ಬೆಳಗ್ಗೆ 10 ಗಂಟೆಯಿಂದ, ಈಗ ನಾಷ್ಟ ಓಪನ್ ಮಾಡೋದ್ರಿಂದ 8ರಿಂದ ರಾತ್ರಿ 12ವರೆಗೂ ಓಪನ್ ಮಾಡ್ತೀವಿ ಅಣ್ಣ.
ಯಾವಾಗಾರು ಬರ್ಬೋದು.
ಯಾವಾಗಲಾದ್ರೂ ಬರ್ಬೋದು ಅಣ್ಣ, ಎನಿ ಟೈಮ್ ಇರುತ್ತೆ ಅಣ್ಣ ಊಟ ಅಣ್ಣ. ಏನೇ ಇದ್ರ ಮೇಲೆ ಪಾರ್ಸಲ್ ಬೇಕು ಅಂತ ಅಂದರೆ ಇಡೀ 10 ಕಿಲೋಮೀಟರ್ ಸರೌಂಡಿಂಗು ಇಲ್ಲೆಲ್ಲೇ ಪಾರ್ಸಲ್ ಹೇಳಿದ್ರು ಸ್ವತಃ ನಾವೇ ತಂದು ಕೊಡ್ತೀವಿ. ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಕಾಸ್ಟ್ಲಿ ಅಂದ್ಬಿಟ್ಟು ಅದೊಂದು ಕಾನ್ಸೆಪ್ಟ್ ಮಾಡಿ ನಾವೇ ಕೊಡೋದು ಅಂತ ಅನ್ಕೊಂಡಿದೀವಿ ಅಣ್ಣ.
ನಿಮ್ಮ ಸ್ಟೈಲ್ನಾಗ ಹೇಳ, ನಮ್ದು ಉತ್ತರ ಕನ್ನಡ.
ವೈಟ್ ರೈಸ್ ಬೇಕಾ?
ಗುರು, Goa ದಲ್ಲಿ ನಾನ್ ವೆಜ್ ಊಟ ಅಲ್ಲ, Beegaruta ನೇ ಸಿಗ್ತಿದೆ.
ಒಂದು ಮಟನ್.
ಸೊ Goa ದಲ್ಲಿ ಬಂದು ನೀವು ಯಾವ್ದಾದ್ರು ಒಂದು ಒಳ್ಳೆ ಕರ್ನಾಟಕ ಸ್ಟೈಲ್ ಊಟ ಹುಡುಕ್ಬೇಕಂದ್ರೆ ಅಲ್ದು ಅಲ್ದು ಸುಸ್ತಾಗಿ ಹೋಗ್ತೀರಾ, ಸಿಗೋದಂತೂ ಸಾಧ್ಯನೇ ಇಲ್ಲ. ಲಿಮಿಟೆಡ್ ಊಟ ಅಂದರೆ ಲಿಮಿಟೆಡ್ ಹೋಟೆಲ್ಗಳು ಕರ್ನಾಟಕ ಸ್ಟೈಲ್ ಊಟಗಳು ಸಿಗುವಂಥದ್ದು. ವೆಜ್ ಆಗಿರಲಿ ನಾನ್ ವೆಜ್ ಆಗಿರಲಿ, ಅದರಲ್ಲೂ ನಾನ್ ವೆಜ್ ಅಂತೂ ಅಪರೂಪಕ್ಕೆ ಅಪರೂಪ. ಸೊ ಇಂಥ ಊಟ ಸಿಕ್ಕರೆ ಸಾಕು Goa ದಲ್ಲಿ ಪಕ್ಕಾ ಹುಡ್ಕೊಂಡು ಬರ್ತೀರಾ ನೀವು. ಯಾಕೆಂದರೆ ಇದು ಮೈಸೂರು ಸ್ಟೈಲ್ ಹೋಟೆಲ್ ಇದು. ಇಲ್ಲೆಲ್ಲ ಭರ್ಜರಿ ಭರ್ಜರಿ ಊಟನೇ ಸಿಗುತ್ತೆ. ಭರ್ಜರಿ ಊಟ ಏನು Beegaruta ನೇ ಸಿಗುತ್ತೆ ಗುರು. ಈ ಒಂದು ದೊಡ್ಡ ಥಾಲಿ Beegaruta ಅಂತ ಕೊಡ್ತಾರೆ. ಆಹಾ, ಫುಲ್ ತೂಕ ಇದೆ, ಹೆವಿಯಾಗಿದೆ ತೂಕ. ನಿಮಗೆ 5 ಥರ ಸ್ಟಾರ್ಟರ್ಸು, ಮುದ್ದೆ, rice, chicken biryani, mutton biryani, total 13 ಥರ ಐಟಮ್ ಕೊಡ್ತಾರೆ. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ನಿಮಗೆ ಪೀಸು ಕೂಡ ಇರುತ್ತೆ ಇದರಲ್ಲಿ. ಇದೆಲ್ಲ ಲಿಮಿಟೆಡ್ ಆ್ಯಕ್ಚುಲಿ. ಸೊ ಇದು ನಿಮಗೆ ಭರ್ಜರಿ ಬೀಗರೂಟ ಅಂತ ಕೊಡ್ತಿರೋಂಥದ್ದು 500 ರುಪೀಸು. ಸೊ ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ ಇದರಲ್ಲಿ. ಒಬ್ರಿಗೆ ಜಾಸ್ತಿನೇ ಆಗುತ್ತೆ ನನ್ನ ಪ್ರಕಾರ, ಹೊಟ್ಟೆನೇ ತುಂಬ ಹೋಗುತ್ತೆ, ಅಷ್ಟೊಂದಿರುತ್ತೆ. ಅದ್ರ ಜೊತೆಗೆ ನಿಮಗೆ ಸ್ಟಾರ್ಟರ್ಸ್ ಎಲ್ಲ ಸಿಗುತ್ತೆ, ತುಂಬ ವೆರೈಟಿ ಸ್ಟಾರ್ಟರ್ಸ್ ಇದೆ. ನೋಡಿ, ಬೋಟಿ ಗೊಜ್ಜು, ಸಣ್ಣ ಸಣ್ಣ ಪೀಸು ಗೊಜ್ಜು, ಸ್ಪೈಸಸ್ ಎಲ್ಲ ಜಾಸ್ತಿನೇ ಹೋಗಿದೆ ಇದರಲ್ಲಿ. ಆ ಬೆಳ್ಳುಳ್ಳಿನ ದಪ್ಪ ದಪ್ಪಕ್ಕೆ ಹೆಚ್ಚಾಗಿರ್ತಾರೆ, ಅದ್ರದ್ದು ಕಚ್ಬೇಕಾದ್ರೆ ಆ ಬೋಟಿ ಜೊತೆ ಟೇಸ್ಟು, ಆಮೇಲೆ ಸ್ಪೈಸಸ್ಸು ಅಷ್ಟೇ, ನಿಮ್ಗೆ ಜಾಸ್ತಿ ಸ್ಪೈಸಿ ಇಲ್ಲ, ಕರೆಕ್ಟಾಗಿದೆ, ಚೆನ್ನಾಗಿ ಬೆಂದಿದೆ ಬೋಟಿ ಆ್ಯಕ್ಚುಲಿ. ಇದನ್ನು ಚೆನ್ನಾಗಿ ಒಂದು 2 ಸರಿ ಕ್ಲೀನ್ ಮಾಡಿ ಬಿಸಿನೀರಲ್ಲೆಲ್ಲ ಬೇಯಿಸ್ಕೊಂಡು ಚೆನ್ನಾಗಿ ಕುದಿಸಿ ಕ್ಲೀನ್ ಮಾಡಿದ್ರು ಚೆನ್ನಾಗಿ. ಆ ಹೊಲ್ಸು ವಾಸನೆ ಎಲ್ಲ ಹೊಡೆಯಲ್ಲ ನಿಮಗೆ. ಕಬಾಬು ಗರ್ಗರಿ ಆಗಿರೋ ಕಬಾಬ್ ಗುರು, ಮೇಲ್ಗಡೆ ಲೇಯರ್ ನೋಡಿ ಗರ್ಗರಿ ಆಗಿದೆ ಒಟ್ಟಿನಲ್ಲಿ, ಕೈಗಂತೂ ಸಾಕಾದ ಗರ್ಗರಿಯಾಗಿ ಸಿಗ್ತಿದೆ. ಆಮೇಲೆ ಜ್ಯೂಸಿ ಜ್ಯೂಸಿ ಆಗಿದೆ ಪೀಸು. ಹಿಂಗಿರಬೇಕು ಕಬಾಬು, ಹೊರಗಡೆ ಗರ್ಗರಿಯಾಗಿ ಅನಿಸ್ಬೇಕು, ತಿಂದರೆ ಕಚ್ಚಿದ್ರೆ ಚೆನ್ನಾಗಿದೆ. ತುಂಬ ಕೋಟಿಂಗ್ ಇಲ್ಲ, ಟೇಸ್ಟ್ ಚೆನ್ನಾಗಿದೆ. ಮಟನು ಸಿಗುತ್ತೆ ಇಲ್ಲಿ, ಮಟನ್ ಕುರ್ಮಾ. Goa ದಲ್ಲಿ ಮಟನ್ ತಿನ್ನೋಕ್ಕೆ ಖುಷಿ ಗುರು, ಒಂಥರ ಅನ್ಸುತ್ತೆ ನೋಡಿ. ಕುರಿ ಮಟನು, ನಾಟಿ ಮಟನ್ ಅಂತೆ, ಇಲ್ಲೆಲ್ಲಿ ನಾಟಿ ಸಿಗುತ್ತೆ ಗೊತ್ತಿಲ್ಲ ನನಗೆ. ಹಾಂ ಹಾಂ, ಮಟನ್ ಫ್ರೆಶ್ ಆಗಿದೆ. ಚರ್ಬಿ ಮಟನ್ ಗುರು, ಸಕ್ಕತ್ತಾಗಿದೆ. ಚರ್ಬಿ ಮಟನು ಪ್ಲಸ್ ಗ್ರೇವಿ ಗಟ್ಟಿಯಾಗಿದೆ ಸಿಕ್ಕಾಪಟ್ಟೆ. ರೈಸ್ಗಂತೂ ಮುದ್ದೆಗಂತೂ ಸಕ್ಕತ್ತಾಗಿರ್ತದೆ. ಪೀಸು ಅಷ್ಟೇ, ಚರ್ಬಿ ಇರೋದ್ರಿಂದ ಮಜಾ ಅನ್ಸುತ್ತೆ ನೋಡಿ. ಇದೆಲ್ಲ ಚರ್ಬಿ ಲೇಯರು. ಮಟನ್ ಪೆಪ್ಪರ್ ಡ್ರೈ, ಅಯ್ಯೋ ಅಯ್ಯೋ ಇನ್ನೊಂದು ಗುರು, ಮಟನ್ ಪೆಪ್ಪರ್ ಡ್ರೈಗೆ ಜಾಸ್ತಿ ಬೆಳ್ಳುಳ್ಳಿ ಕರಿಬೇವನ್ನ ಹಾಕಿ ಹುರಿದು ಕೊಟ್ಟಿರ್ತಾರೆ. ಯಾವುದೋ ನಳ್ಳಿ ಮೂಲೆ ಪೀಸು ತಿನ್ಬಿಡ್ಲಾ, ಇದರಲ್ಲೂ ಚರ್ಬಿ ಐತೆ <laughs> ಲೇಯರು. ವಾ, ಪೆಪ್ಪರು ಉಪ್ಪು ಸ್ಪ್ರಿಂಕಲ್ ಮಾಡಿರ್ತಾರೆ ಅದ್ರ ಮೇಲೆ.
ಆಹಾ, ಸಖತ್ತಾಗಿದೆ. ಇಲ್ಲಿ ನಿಮಗೆ ಎಣ್ಣೆ Goa ಗೆ ಬರೋದೇ ಎಣ್ಣೆಗೋಸ್ಕರ ಆ್ಯಕ್ಚುಲಿ. ಇಲ್ಲೆಲ್ಲ ಎಣ್ಣೆ ಅಲೋ ಇದೆ ಈ ಹೋಟೆಲಲ್ಲಿ. ಎಲ್ಲ ಬ್ಯಾಚುಲರ್ಸೇ ಜಾಸ್ತಿ ಬರೋದು, ಅಂದರೆ ಹೆಂಗಸರು ಮಕ್ಕಳು ಕಮ್ಮಿ, ನಾನು ನೋಡಲಿಲ್ಲ ಅವಾಗಿಂದ. ಬಟ್ ತುಂಬ ಜನ ಬ್ಯಾಚುಲರ್ಸು ಹುಡುಗರು ಸ್ವಲ್ಪ ಮಾಮೂಲಿ ಎಂಜಾಯ್ ಮಾಡೋಕೆ ಬರ್ತಾರಲ್ಲ ಅಂಥವ್ರು ಜಾಸ್ತಿ ಬರ್ತಾರೆ. ಸಿಟ್ಟಿಂಗ್ ಹಾಕ್ಬೋದು ಇಲ್ಲಿ, ಎಣ್ಣೆ ಕೂಡ ಸಿಗುತ್ತೆ, ಎಣ್ಣೆನೂ ಅಲೋ ಇದೆ. ತಲೆ ಮಾಂಸ ಸಿಗುತ್ತಂತೆ ಗುರು ಇಲ್ಲಿ. ಇದೆ ತಲೆ ಮಾಂಸ, ಬೋಟಿ ತಲೆ ಮಾಂಸ ಇಲ್ಲದೆ ಇರೋ ನಾನ್ ವೆಜ್ ಹೋಟ್ಲೇ ಅಲ್ಲ. ಓಹೋ, ಫುಲ್ಲು ಇದು ಆಗೋಗಿದೆ ಗುರು ತಲೆ ಮಾಂಸ ಆಲ್ರೆಡಿ. ಕೈ ಇಟ್ರೆ ಕಳ್ಸ್ಕೊಂತೈತೆ. ತಲೆ ಮಾಂಸಲ್ಲಿರೋ ಒಂದು ಮಾಂಸ ಏನಿದೆಯಲ್ಲ ಅದ್ರ ರುಚಿನೇ ಬೇರೆ. ಸೊ ಮಟನ್ಗೂ ಅಷ್ಟೇ, ಮಟನ್ ಕುರ್ಮಾಗೂ ಗಟ್ಟಿಯಾಗಿರೋ ಮಸಾಲ, ಇದಕ್ಕೂ ಕೂಡ ಸಿಕ್ಕಾಪಟ್ಟೆ ಗಟ್ಟಿಯಾಗಿರೋ ಮಸಾಲ. ಪರೋಟ ಗಿರೋಟ ಇದ್ದರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಚಿಕನ್ ಫ್ರೈ ಇದು ಅಷ್ಟೇ ಸಕ್ಕತ್ತಾಗಿ ಬೆಂದೋಗ್ಬಿಟ್ಟಿದೆ. ಓಹೋ, ಯಪ್ಪ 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 ಯಪ್ಪ. ಇಲ್ಲಿರೋ ಗ್ರೇವಿಗಳೆಲ್ಲನೂ ಮಾತ್ರ ಬಾಯಲ್ಲಿ ನೀರು ಬರುತ್ತೆ ತಿಂತ ತಿಂತ. ಅಯ್ಯೋ, ಮಟನ್ ಆಗಿರಲಿ ಚಿಕನ್ ಆಗಿರಲಿ ಪ್ರತಿಯೊಂದು ಒಂದಕ್ಕಿಂತ ಒಂದು ಸಕ್ಕತ್ತಾಗಿದೆ. ಅಂದರೆ ಒಂಥರ ನಾಟಿ ಸ್ಟೈಲಲ್ಲಿ ಮಾಡ್ತಾರೆ ಗೊತ್ತಾ, ನಮ್ಮ ಮೈಸೂರು ಸ್ಟೈಲ್, ಬೆಂಗಳೂರು ಸ್ಟೈಲ್ ಅಂದ್ಕೊಳ್ಳಿ ಎಲ್ಲನೂ ಅಷ್ಟೇ. ಇಲ್ಲಿ Goa ದಲ್ಲಿ ಊಟ ಸಿಗ್ದೇನೆ ಒದ್ದಾಡಿರೋರೆಲ್ಲ ಆರಾಮಾಗಿ ಬರ್ಬೋದು, ಆರಾಮಾಗಿ ಪ್ಲ್ಯಾನ್ ಮಾಡ್ಬೋದು. ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಸೇಮ್ ಇಲ್ಲಿರೋ ಐಟಮ್ಗಳೇ ನಾನು ಇಲ್ಲೇ ಟ್ರೈ ಮಾಡಿರೋದು. ಇದನ್ನು ಬಂದು ನೀವು ಸಪ್ರೇಟಾಗಿ ತಗೋಬೋದು. ಒಂಥರ ಫುಲ್ ಕಾಂಬೋ ಥರ ಚೆನ್ನಾಗಿದೆ. ಮೇನ್ ಇನ್ನೊಂದೇನೆಂದರೆ ಬಿರಿಯಾನಿ, ಮಟನ್ ಬಿರಿಯಾನಿ ನಾವು ಸ್ವಲ್ಪ ತಗಿಸ್ಕೊಂಡಿದ್ದೀವಿ ಇಲ್ಲಿ ಅಷ್ಟೇ, ಒಂದು ಅರ್ಧ ತಗೊಂಡೆ. ಇದು ಮುಗಿಸ್ಬಿಟ್ಟು ಆರೋಗ್ಬಿಡುತ್ತೆ ಅಂತ ಸ್ವಲ್ಪ ತಗೊಂಡಿದ್ದೀನಿ. ದೊಡ್ಡ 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 ಪೀಸ್ಗಳು, 1 2 3 ಪೀಸು, ಒಂದು 3-4 ಪೀಸ್ ಹಾಕ್ತಾರೆ ಅಂದ್ಕೊಳ್ಳಿ. ನೋಡಿ, ಆಹಾ, ಪೀಸು ರೈಸು ಜ್ಯೂಸಿಯಾಗಿದೆ ಗುರು. ರೈಸ್ ಮಾತ್ರ ನೋಡೋಕ್ಕೆ ಪಳಪಳ ಅಂತ ಹೊಳಿತಿದೆ. ತುಪ್ಪ ಎಲ್ಲ ಜಾಸ್ತಿನೇ ಹಾಕಿದ್ದಾರೆ. ಮಸಾಲನೂ ಅಷ್ಟೇ ಸ್ವಲ್ಪ ಜಾಸ್ತಿ ಹೋಗಿರೋ ಥರ ಅನ್ಸುತ್ತೆ ಇದು ನೋಡ್ತಿದ್ರೇನೆ. ಸ್ಟ್ರಾಂಗ್ ಆಗಿರೋ ಮಸಾಲ. ಅರ್ಲಿ ಮಾರ್ನಿಂಗೆಲ್ಲ ಈ ಥರ ಮಸಾಲ ಹಾಕ್ತಾರೆ ಜಾಸ್ತಿ. ರುಚಿಯಾಗಿದೆ, ಒಂಥರ ಡಿಫ್ರೆಂಟ್ ರುಚಿ ಇದೆ. ಮಟನ್ ಫ್ಲೇವರ್ಗಿನ ಇದ್ರಲ್ಲಿ ಹಾಕಿರುವಂಥ ಸ್ಪೈಸಸ್ಸು ಮಸಾಲೆ ತರ್ತರಿಯಾಗಿ ಹಾಕಿದ್ದಾರೆ, ಅದ್ರದ್ದು ರುಚಿ ಜಾಸ್ತಿ ಸಿಗುತ್ತೆ.
ಚೆನ್ನಾಗಿದೆ. ಓಕೆ, ಡ್ರೈ ಒಂದ್ಸಲ ಫ್ಲೇವರ್ ಇರೋದಕ್ಕೆ ಒಳ್ಳೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಚಿಕನ್ ಬಿರಿಯಾನಿ ಸ್ವಲ್ಪ ರೈಸ್ ಇದೆ, ನೋಡೋಣ ಇದು ಹೆಂಗಿರುತ್ತೆ ಟೇಸ್ಟ್ ಅಂತ. ಪುಳಿಯೋಗರೆ ಥರ ಇದೆಯಲ್ಲ ಇದು ನೋಡೋಕ್ಕೆ. ಒಂಥರ ಪಲಾವ್ ಫ್ಲೇವರ್ ಥರ. ಓಕೆ ಓಕೆ, ನಂಗೆ ಮಟನ್ ಬಿರಿಯಾನಿ ತಿನ್ಬಿಟ್ಟು ಏನೋ ರುಚಿನೇ ಸಿಗ್ತಲ್ಲ ಒಂಥರ. ಓಕೆ ಓಕೆ ಅನ್ಸುತ್ತೆ. ಬಟ್ ಮಟನ್ ಬಿರಿಯಾನಿ ಮಾತ್ರ ಸೂಪರಾಗಿದೆ. ಮುದ್ದೆ ಜೊತೆ ನೀವು ಆರಾಮಾಗಿ ಇವೆಲ್ಲ ಗ್ರೇವಿನಲ್ಲೂ ಟ್ರೈ ಮಾಡ್ಬೋದು ಮುದ್ದೆ ಜೊತೆ. ಗೋವಾದಲ್ಲಿರೋ Panaji ಹತ್ರ ಇರೋ hotel mysore palace, nati style ಊಟ ಸಿಗ್ತಿರೋ ಜಾಗ, ಮುದ್ದೆ ಊಟ, Beegaruta ಸಿಗ್ತಿರೋ ಜಾಗ. ಬನ್ನಿ, ಸುತ್ತಮುತ್ತ ಬಂದರೆ ಟ್ರೈ ಮಾಡಿ. ಊಟ ಹುಡ್ಕೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಬನ್ನಿ, ನಾನೇ ಊಟ ಟ್ರೈ ಮಾಡ್ಬೋದು.